Vinesh Phogat ಗೆ ಮಹಾಮೋಸ. ಕುಸ್ತಿ ಅಖಾಡದಲ್ಲಿ ಷಡ್ಯಂತ್ರ ನಡೀತಾ, ಚಿನ್ನದ ಪದಕಕ್ಕೆ ಕೊಕ್ಕೆ ಇಡ್ತಾ WFI. ನಮಸ್ಕಾರ ಸ್ನೇಹಿತರೆ, Olympics ನಲ್ಲಿ ಚಿನ್ನದ ಪದಕವನ್ನು ಗೆದ್ದೇ ಗೆಲ್ತಾರೆ ಅಂತ ನಿರೀಕ್ಷೆ ಮೂಡಿಸಿದ್ದ ಭಾರತದ ಕುಸ್ತಿಪಟು Vinesh Phogat ಫೈನಲ್ಗೆ ಹೋಗಿ ಬೆಳ್ಳಿ ಆದರೂ ಗ್ಯಾರಂಟಿ ಅನ್ನೋ ವಾತಾವರಣ ಇತ್ತು. ಸೋತರು ಕೂಡ ದುರಂತಮಯ ಅಂತ್ಯವನ್ನು ಕಂಡಿದ್ದಾರೆ ಈಗ. ಆದರೆ Vinesh Phogat ಅನರ್ಹತೆ ಈಗ ಸಾಕಷ್ಟು ಅನುಮಾನಗಳಿಗೆ ಎಡೆ ಮಾಡಿಕೊಟ್ಟಿದೆ. 53 kg ವಿಭಾಗದಲ್ಲಿ ಸ್ಪರ್ಧಿಸಬೇಕಾಗಿದ್ದ Vinesh Phogat 50 kg category ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಕಾರಣ ಏನು ಅನ್ನೋದು ಭಾರಿ ಚರ್ಚೆಗೆ ಕಾರಣ ಆಗ್ತಿದೆ. ಹಾಗಿದ್ರೆ ನಿಜಕ್ಕೂ ಕುಸ್ತಿ ಅಖಾಡದಲ್ಲಿ ರಾಜಕೀಯ ನಡೆದಿತ್ತ? ವಿನೇಶ್ ಫೋಗಟ್ಗೆ ಮೋಸ ಮಾಡಲಾಯ್ತಾ WFI ಮತ್ತು Brij Bhushan Sharan Singh ರ ಗ್ಯಾಂಗ್ನಿಂದ? ಚಾಂಪಿಯನ್ ಪ್ಲೇಯರ್ ತೂಕ ಇಳಿಸೋ ದುಸ್ಸಾಹಸಕ್ಕೆ ಕೈ ಹಾಕಿದ್ಯಾಕೆ? ಬನ್ನಿ, ಇದರಲ್ಲಿ ಸೇರ್ಕೊಂಡಿರುವ ಹಲವು ಸ್ಫೋಟಕ ವಿಚಾರಗಳನ್ನ ಕ್ವಿಕ್ ಆಗಿ ಈಗ ನೋಡ್ತಾ ಹೋಗೋಣ. ಸ್ನೇಹಿತರೆ, Olympics ನಲ್ಲಿ ಪದಕ ಗೆಲ್ಲೋದು ಅಂದ್ರೆ ಸಾಮಾನ್ಯ ವಿಚಾರ ಅಲ್ಲ. ತೊಟ್ಟಿಕ್ಕೋ ಹನಿ ಥರ ಅಲ್ಲೋ ಇಲ್ಲೋ ಒಂದೊಂದು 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 ಹನಿ ಬೀಳ್ತಾ ಇದೆ ನಮಗೆ. ಅಲ್ಲೆಲ್ಲ ಯುರೋಪಿಯನ್ಸು, ಜಾಪನೀಸು, ಕೊರಿಯನ್ಸು ದೋಚ್ಕೊಂಡು ಹೋಗ್ತಾ ಇದ್ದಾರೆ. ನಮಗೆ ಹನಿ ಥರ ಒಂದೊಂದೊಂದೊಂದು ಈಗ 3 ಕಂಚಷ್ಟೇ ಬಂದಿದೆ ವಿಡಿಯೋ ರೆಕಾರ್ಡ್ ಮಾಡೋ ತನಕ. 140 ಕೋಟಿ ಜನಸಂಖ್ಯೆಯ ವಿಶಾಲ ರಾಷ್ಟ್ರಕ್ಕೆ. ಅಂಥದ್ರಲ್ಲಿ ಫೈನಲ್ಗೆ ಹೋಗಿ ಚಿನ್ನ ಗೆಲ್ತಾರೆ, ಇಲ್ಲಾಂದ್ರೆ ಬೆಳ್ಳಿ ಅಂತೂ ಗ್ಯಾರಂಟಿ ಅನ್ನೋ ಆಸೆಯನ್ನು ಹುಟ್ಟಿಸಿದ್ರು Vinesh Phogat. ಆದರೆ ಅನರ್ಹತೆ ಅನ್ನೋ ಶಾಪ ಭಾರತದ ಕನಸನ್ನು ಹೊಸಕು ಹಾಕಿದೆ. 3 ಗ್ರಾಂ ತೂಕ Vinesh Phogat ಅವರಿಗೆ ಭಾರಿ ಪೆಟ್ಟನ್ನು ಕೊಟ್ಟಿದೆ. ಅವರ ಕರಿಯರನ್ನೇ ಅಂತ್ಯ ಮಾಡಿದೆ. ಇಲ್ಲಿ ವಿನೇಶ್ ಈ ರೀತಿ ತೂಕ ಇಳಿಸೋ ದುಸ್ಸಾಹಸಕ್ಕೆ, ದೇಹದೊಂದಿಗೆ ಯುದ್ಧ ಮಾಡೋ ಸಿಚುವೇಶನ್ಗೆ ಬರೋಕೆ ಕಾರಣ ಅವರು 50 kg ಕ್ಯಾಟಗರಿಯನ್ನು ಆಯ್ಕೆ ಮಾಡಿಕೊಂಡಿದ್ದು. ಸಾಮಾನ್ಯವಾಗಿ ಅವರು 53 kg ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡ್ತಿದ್ರು. ಆದರೆ ಅಡ್ವಾಂಟೇಜ್ ತಗೊಳ್ಳೋಕೆ, ಈಸಿಯಾಗಿ ಗೆಲ್ಲೋಕೆ 50 kg ಕ್ಯಾಟಗರಿಯನ್ನು ಆಯ್ಕೆ ಮಾಡಿಕೊಂಡ್ರು. ಆದರೆ Weight ಕಟ್ ಮಾಡೋಕೆ ಸಾಧ್ಯ ಆಗದೆ ಈ ಪರಿಸ್ಥಿತಿಗೆ ತಲುಪಿದ್ರು ಅನ್ನೋ ವಿಶ್ಲೇಷಣೆ. ಆದರೆ Vinesh Phogat 50 kg ಕ್ಯಾಟಗರಿಗೆ ಸ್ವಂತ ನಿರ್ಧಾರದಿಂದ ಹೋದ್ರ ಅಥವಾ ಒತ್ತಾಯಪೂರ್ವಕವಾಗಿ ಅಲ್ಲಿಗೆ ತಳ್ಳಲಾಯ್ತಾ ಅನ್ನೋದು ಈಗ ಚರ್ಚೆ ಮಾಡಬೇಕಾಗಿರೋ ಸ್ಫೋಟಕ ಸಂಗತಿ. ಮಾತು ಕೊಟ್ಟು ಮರೆತ WFI, Vinesh Phogat ಗೆ ಅನ್ಯಾಯ. ಸ್ನೇಹಿತರೆ, ನಿಮಗೆ ಗೊತ್ತಿರೋ ಹಾಗೆ ಕುಸ್ತಿಯಲ್ಲಿ ಬೇರೆ ಬೇರೆ ತೂಕಗಳ ಕ್ಯಾಟಗರಿ ಇರುತ್ತೆ. ಕುಸ್ತಿಪಟುಗಳು ತಮ್ಮ ತೂಕಕ್ಕೆ ಅನುಗುಣವಾಗಿ ಆಯಾ ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡ್ತಾರೆ. Olympics ನಲ್ಲಿ ಫಾಲೋ ಮಾಡೋದು ಯುನೈಟೆಡ್ ವರ್ಲ್ಡ್ Wrestling ನಿಯಮಗಳನ್ನು. ಹೀಗಾಗಿ ಸದ್ಯಕ್ಕೆ ಇದರಲ್ಲಿ 6 ಕ್ಯಾಟಗರಿಗಳಿವೆ. ಪುರುಷರಲ್ಲಿ 57 kg, 65 kg, 74 kg, 86 kg, 97 kg, 125 kg. ಮಹಿಳೆಯರಲ್ಲಿ 50 kg, 53 kg, 57 kg, 62 kg, 68, 76 kg ಇವೆ. ಅದೇ ರೀತಿ Vinesh Phogat 2016 ರಿಯೋ Olympics ನಲ್ಲಿ ಮೊದಲ ಬಾರಿಗೆ 48 kg ವಿಭಾಗದಲ್ಲಿ ಸ್ಪರ್ಧೆ ಮಾಡಿದ್ರು. ಆ ಟೈಮ್ನಲ್ಲಿ 48 kg category ಇತ್ತು. ನಂತರ 2018ರಲ್ಲಿ ಏಷ್ಯನ್ ಗೇಮ್ಸ್ ಹಾಗೂ ಕಾಮನ್ವೆಲ್ತ್ನಲ್ಲಿ 50 kg ವಿಭಾಗದಲ್ಲಿ ಸ್ಪರ್ಧೆ ಮಾಡಿ ಎರಡರಲ್ಲೂ ಕೂಡ Gold ಗಳಿಸಿದ್ರು. ಆದರೆ ಮರು ವರ್ಷನೇ 53 kg ಕ್ಯಾಟಗರಿಗೆ ಶಿಫ್ಟ್ ಆಗಿದ್ರು. ಯಾಕಂದರೆ ಆವಾಗ ಕೂಡ ಇದೇ ರೀತಿ ವೇಟನ್ನು ಕಮ್ಮಿ ಮಾಡೋಕೆ ಸಾಕಷ್ಟು ಕಷ್ಟಪಟ್ಟಿದ್ರು. ACLನಂತಹ ಗಂಭೀರ ಇಂಜುರಿ ಕೂಡ ಅವರಿಗಾಗಿತ್ತು.
ಹೀಗಾಗಿ ಈ ಸಹವಾಸನೆ ಬೇಡ ಅಂತ 53 kg ಕ್ಯಾಟಗರಿಗೆ ಬಂದಿದ್ರು. 2019ರ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲೂ ಇದೇ ಕ್ಯಾಟಗರಿಯಲ್ಲಿ ಕಂಚು ಗೆದ್ದಿದ್ರು. ನಂತರ ನಡೆದ ಏಷ್ಯನ್ ಗೇಮ್ಸ್, 2020ರ ಟೋಕಿಯೋ Olympics, 2022ರ ವರ್ಲ್ಡ್ ಚಾಂಪಿಯನ್ಶಿಪ್ ಇಲ್ಲೆಲ್ಲ ತಮ್ಮ ನ್ಯಾಚುರಲ್ ಕ್ಯಾಟಗರಿಯಾದ 53, 55 kg ಆ ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡಿದ್ರು. ಅಲ್ಲೇ ಫಿಕ್ಸ್ ಆಗಿದ್ರು. ಆದರೆ 2022ರ ಜೂನ್ನಲ್ಲಿ ಎಲ್ಬೋ ಇಂಜುರಿಗೆ ತುತ್ತಾದರು. ಆಗಸ್ಟ್ನಲ್ಲಿ ಮತ್ತೊಂದು ನೀ ಸರ್ಜರಿ ಮಾಡಿಸ್ಕೊಳ್ಬೇಕಾಯಿತು. ಸಾಲದು ಅಂತ ಇದೇ ಟೈಮ್ನಲ್ಲಿ WFI ಅಧ್ಯಕ್ಷ Brij Bhushan Sharan Singh ವಿರುದ್ಧ ಲೈಂಗಿಕ ಕಿರುಕುಳ ಆರೋಪಕ್ಕೆ ಸಂಬಂಧಪಟ್ಟಂತೆ ಕುಸ್ತಿಪಟುಗಳ ಚಳುವಳಿ ಶುರುವಾಯಿತು. ಈ ಚಳುವಳಿಯಲ್ಲಿ Vinesh Phogat ಕೂಡ ಮುಂಚೂಣಿಯಲ್ಲಿ ನಿಂತು ಹೋರಾಡಿದ್ರು. ಈ ಟೈಮ್ನಲ್ಲಿ Vinesh Phogat ರಿಕವರ್ ಆದರೂ ಕೂಡ ಕಮ್ಬ್ಯಾಕ್ ಮಾಡಕ್ ಆಗಲಿಲ್ಲ. ಇನ್ನು ಇದೇ ಟೈಮ್ನಲ್ಲಿ ಅಂತಿಮ್ ಪಂಗಲ್ 53 kg ಕ್ಯಾಟಗರಿಯಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಕಂಚು ಗೆದ್ಕೊಂಡ್ಬಂದ್ರು. Paris Olympics ನಲ್ಲಿ ಭಾರತಕ್ಕೆ ಸ್ಥಾನವನ್ನ ಖಾತ್ರಿಪಡಿಸಿದ್ರು. Olympics ಕುಸ್ತಿಯಲ್ಲಿ ಎಲ್ಲ ದೇಶಕ್ಕೆ ಆಡೋಕೆ ಅವಕಾಶ ಇರಲ್ಲ. ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಪದಕ ಗೆದ್ದು ಜಾಗ ಗಿಟ್ಟಿಸ್ಕೋಬೇಕು. ಆದರೆ Olympics ನಲ್ಲಿ ಆ ಜಾಗ ತಂದು ಕೊಟ್ಟೋರೇ ಹೋಗಬೇಕು ಅಂತೇನಿಲ್ಲ. ಆ ದೇಶದಿಂದ ಯಾರನ್ನಾದರೂ ಕಳಿಸ್ಬೋದು. ಈ ಹಿಂದೆ Vinesh Phogat ಕೂಡ ಇದೇ ರೀತಿ ಭಾರತಕ್ಕೆ ಸ್ಥಾನ ಖಚಿತಪಡಿಸಿದ್ರು. ಹೀಗಾಗಿ Vinesh Phogat Olympics ಆಯ್ಕೆಗೆ ಟ್ರಯಲ್ ನಡೆಸಿ ಯಾರು ಬೆಸ್ಟ್ ಇರ್ತಾರೆ ಅವ್ರನ್ನ ಕಳಿಸಿ, ಬೇಕಂದ್ರೆ 53 kg ಕ್ಯಾಟಗರಿಗೆ ನನ್ನ ಮತ್ತು ಅಂತಿಮ್ ಪಂಗಲ್ ನಡುವೆ ಸ್ಪರ್ಧೆ ನಡೆಸಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡ್ರು. ಇದಕ್ಕೆ ತಕ್ಕಂತೆ 2024ರ ಫೆಬ್ರವರಿಯಲ್ಲಿ WFI ಕೂಡ ಎಲ್ಲ ಕ್ಯಾಟಗರಿಗಳಿಗೆ ಟ್ರಯಲ್ ನಡೆಸ್ತೀವಿ ಅಂತ ಅನೌನ್ಸ್ ಮಾಡ್ತು. ಅಲ್ಲದೆ ಟ್ರಯಲ್ಗೆ ಅರ್ಹತೆ ಪಡ್ಕೋಬೇಕಾದ್ರೆ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ ಸೆಮಿಫೈನಲ್ ತಲುಪಬೇಕು ಅಂತ ಹೇಳ್ತು. ಇದಕ್ಕೆ ತಕ್ಕಂತೆ ಮಾರ್ಚ್ನಲ್ಲಿ ನಡೆದ ನ್ಯಾಷನಲ್ ಚಾಂಪಿಯನ್ಶಿಪ್ನಲ್ಲಿ Vinesh Phogat 53 kg ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡಿ ಸೆಮೀಸ್ವರೆಗೂ ಬಂದು ವಾಕೋವರ್ ಕೊಟ್ಟರು. ಅರ್ಹತೆ ಮಾನದಂಡ ಮುಗಿಸಿದೇನಲ್ಲ, ಬೇರೆಯವರು ಗೆಲ್ಲಿ ಅನ್ನೋದು ಅವರ ನಿಲುವಾಗಿತ್ತು. ಅದೇ ರೀತಿ ಯಾವುದಕ್ಕೂ ಇರಲಿ ಅಂತ 50 kg ಕ್ಯಾಟಗರಿಯಲ್ಲೂ ಹೀಗೆ ಮಾಡಿದ್ರು. ಮೇ ತಿಂಗಳು ಅನ್ನೋ ಹೊತ್ತಿಗೆ WFI ಉಲ್ಟಾ ಹೊಡಿತು. Olympics ಗೆ ಟ್ರಯಲ್ ಇರಲ್ಲ, ಬದಲಾಗಿ ಯಾರ್ಯಾರು ಕೋಟಾ ತಂದುಕೊಟ್ಟಿದ್ರು ಅವ್ರನ್ನ ನೇರವಾಗಿ ಕಳಿಸ್ಕೊಡ್ತೀವಿ. ಅಂದರೆ 53 kg ಕ್ಯಾಟಗರಿಯಲ್ಲಿ ವರ್ಲ್ಡ್ ಚಾಂಪಿಯನ್ಶಿಪ್ನಲ್ಲಿ ಕಂಚು ತಗೊಂಬಂದಿದ್ದ ಅಂತಿಮ್ ಪಂಗಲ್ ನೇರವಾಗಿ ಹೋಗ್ತಾರೆ ಅಂತ ಚೇಂಜ್ ಮಾಡಿಬಿಡ್ತು. ಅಲ್ಲದೆ Vinesh Phogat ಯಾವುದಾದ್ರೂ ಬೇರೆ ಕ್ಯಾಟಗರಿಯನ್ನು ಆಯ್ಕೆ ಮಾಡ್ಕೋಬೇಕು ಅಂತ ಕೂಡ ಹೇಳ್ತು. ಹೀಗಾಗಿ ಅನಿವಾರ್ಯವಾಗಿ Vinesh Phogat 50 kg ಕ್ಯಾಟಗರಿಯನ್ನು ಆಯ್ಕೆ ಮಾಡ್ಕೋಬೇಕಾಯಿತು. ಈ ಹಂತದಲ್ಲಿ Vinesh Phogat ಅರ್ಹತೆ ಪಡೆಯೋಕ್ಕೋಸ್ಕರ ಏಷ್ಯನ್ ಕ್ವಾಲಿಫೈಯರ್ಸ್ನಲ್ಲಿ 50 kg ವಿಭಾಗದಲ್ಲಿ ಸ್ಪರ್ಧೆ ಮಾಡಿ ಅಲ್ಲಿ ಗೆದ್ದುಕೊಂಡು ಅವರು ಅರ್ಹತೆಯನ್ನು ಪಡ್ಕೊಂಡು ಬಂದು 50 kg ವಿಭಾಗದಲ್ಲಿ ಸ್ಪರ್ಧೆ ಮಾಡೋಕೆ Paris Olympics ನಲ್ಲಿ ಸೀಟನ್ನು ಕನ್ಫರ್ಮ್ ಮಾಡಿಕೊಂಡ್ರು. ಆದರೆ WFI sudden ಆಗಿ ತನ್ನ ಮಾತನ್ನು ಯಾಕೆ ಚೇಂಜ್ ಮಾಡ್ತು ಅನ್ನೋದು ಯಾರಿಗೂ ಕ್ಲಾರಿಟಿ ಇಲ್ಲ. ಇವಾಗ Vinesh Phogat ಅವರಿಗೆ ಬೆಳ್ಳಿ ಪದಕ ಕೊಡಿಸೋಕೆ ಕೇಂದ್ರ ಸರ್ಕಾರ ಎಫರ್ಟ್ ಹಾಕ್ತಾ ಇದೆ. ಸ್ಪೋರ್ಟ್ಸ್ ಆರ್ಬಿಟ್ರೇಷನ್ಗೆ 4 ಲಾಯರ್ಗಳನ್ನು ಇಟ್ಟು ವಾದ ಮಾಡಿಸಿ ಪ್ರಯತ್ನ ಪಡ್ತು. ಆದರೆ ಅವತ್ತು WFIನ ಒಳ ರಾಜಕೀಯದಿಂದ ಸೃಷ್ಟಿಯಾದ ಗೊಂದಲ ಮಾತ್ರ ಆಟಗಾರರಿಗೆ ಪೆಟ್ಟುಕೊಟ್ಟಿದೆ. Weight ಕಟ್ ಮಾಡೋಕ್ಕಾಗಲ್ಲ ಅನ್ನೋ ಕಾರಣದಿಂದಲೇ Vinesh Phogat 53 kg ಕ್ಯಾಟಗರಿಯನ್ನು ಆಯ್ಕೆ ಮಾಡ್ಕೊಂಡಿದ್ರು ಫಸ್ಟ್ಗೆ. ಆದರೆ ತಿರ್ಗಾ ಅವ್ರನ್ನ 50 kg ಕ್ಯಾಟಗರಿಗೆ ಒಂದು ರೀತಿ ಫೋರ್ಸ್ಫುಲಿ ಹೋಗುವಂಥ ಸರ್ಕಮ್ಸ್ಟಾನ್ಸಸನ್ನು ಕ್ರಿಯೇಟ್ ಮಾಡಿದ್ದು ಪ್ರಶ್ನಾರ್ಹ. ಯಾಕೆ ಅನ್ನೋ ಕ್ಲಾರಿಟಿ ಬೇಕು. ಯಾಕಂದರೆ ಈ Weight ಕಟ್ ಅನ್ನೋದು ಅಷ್ಟು ಸುಲಭ ಇಲ್ಲ. ಕುಸ್ತಿಪಟುಗಳಿಗೆ ನರಕಯಾತನೆ, ಜೀವ ಕೂಡ ಹೋಗ್ಬೋದು. Weight ಕಟ್ ಯಮಯಾತನೆ. ರಸ್ಲರ್ಗಳು ಯಾವಾಗಲೂ ಸ್ಪರ್ಧೆಗೂ ಮುನ್ನ ಹೆಚ್ಚು ತೂಕವನ್ನು ಮೇಂಟೈನ್ ಮಾಡಿರ್ತಾರೆ. ಉದಾಹರಣೆಗೆ 53 kg ಕ್ಯಾಟಗರಿಯಲ್ಲಿ ಸ್ಪರ್ಧೆ ಮಾಡಬೇಕು ಅಂದರೆ 55, 56 kg ಹೊಂದಿರ್ತಾರೆ.
ಕಾಂಪಿಟೇಷನ್ಗೆ 2 ವಾರ ಇರುವಾಗ 10% ತೂಕ ಇಳಿಸ್ತಾರೆ. ಕಾಂಪಿಟೇಷನ್ನಲ್ಲಿ Weight ಚೆಕ್ ಮಾಡೋದು ಮುಗಿದ ತಕ್ಷಣ ಮತ್ತೆ ತೂಕವನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಕೆಲ ರಷ್ಯನ್ ಕುಸ್ತಿಪಟುಗಳು Weight ಚೆಕ್ ಮಾಡಿದಾಗ 57 kg ಇದ್ದು ಕುಸ್ತಿ ಮಾಡೋಕೆ ನಿಂತಾಗ 64-65 kg ಆಗಿರ್ತಾರೆ. ಸ್ಪರ್ಧೆಗೆ 2 ವಾರ ಇದ್ದಾಗ ದಿನಕ್ಕೆ 200-300 ಗ್ರಾಂ ತೂಕ ಇಳಿಸ್ತಾರೆ. ಈ ಸಮಯದಲ್ಲಿ ಅತ್ಯಂತ ಕಡಿಮೆ ಲೆಕ್ಕ ಹಾಕೊಂಡು ಊಟ ನೀರನ್ನು ತಗೋಬೇಕು. ಕೊನೆಗೆ ಸ್ಪರ್ಧೆಗೆ 2 ದಿನ ಇದ್ದಾಗ ಇನ್ನೂ 1ರಿಂದ 1.5 kg ಇಳಿಸೋದಿರುತ್ತೆ. ಇದು ಇನ್ನಷ್ಟು ನರಕ, ಯಾಕಂದರೆ ಅವಾಗ ಊಟ ನೀರು ಕಂಪ್ಲೀಟ್ ಸ್ಟಾಪ್ ಮಾಡಬೇಕಾಗತ್ತೆ. ಜೊತೆಗೆ ಅಷ್ಟೊತ್ತಿಗಾಗಲೇ ದೇಹದಲ್ಲಿರೋ ಎಲ್ಲ ತೂಕ ಇಳಿದು ಹೋಗಿರುತ್ತೆ, ಉಳಿದಿರೋದು ವಾಟರ್ Weight ಮಾತ್ರ. ಇದನ್ನು ಇಳಿಸೋಕೆ ಸಾಕಷ್ಟು ಬೆವರು ಹರಿಸಬೇಕು, ಅಕ್ಷರಶಃ ದೇಹವನ್ನು ಹಿಂಡಿದ ಹಾಗೆ. ಇದಕ್ಕಾಗಿ ಅಥ್ಲೀಟ್ಗಳು ವಿಪರೀತ ಎಕ್ಸಸೈಸ್ ಮಾಡ್ತಾರೆ. ಅಲ್ಲಿ ದೇಹಕ್ಕೆ ಕಾವು ಕೊಟ್ಟು ಬೆವರು ಹರಿಸೋಕೆ ದೇಹವನ್ನು ಪೂರ್ತಿ ಕವರ್ ಮಾಡುವಂಥ ಸೋನಾರ್ ಟ್ರ್ಯಾಕ್ ಸೂಟ್ಗಳನ್ನು ಹಾಕೋತಾರೆ. ಶೀತ ಪ್ರದೇಶದಲ್ಲಿದ್ದರೆ ದೇಹದ ತಾಪಮಾನದಲ್ಲಿ ಏರುಪೇರಾಗಿ ಮಾರಣಾಂತಿಕ ಆಗೋ ಅಪಾಯ ಕೂಡ ಇರುತ್ತೆ ಇದನ್ನೆಲ್ಲ ಮಾಡಿದಾಗ. ಇದೇ ರೀತಿ 1997ರಲ್ಲಿ ಅಮೆರಿಕದ 3 ರೆಸ್ಲರ್ಗಳು ಹೈಪೋಥರ್ಮಿಯಾದಿಂದ ಸಾವನ್ನಪ್ಪಿದ್ರು. ಇನ್ನು ದೇಹದೊಂದಿಗೆ ಹೀಗೆ ಯುದ್ಧ ಮಾಡಿದಾಗ ಡಿಹೈಡ್ರೇಷನ್ ಆಗಿ ಕೆಲವೊಮ್ಮೆ ಆಟಗಾರರಿಗೆ ಮಾನಸಿಕವಾಗಿ ಸ್ಥಿಮಿತ ಹೊರಟೋಗ್ಬಿಡುತ್ತೆ. ಕುಸ್ತಿಪಟುಗಳು ಕೆಲವೊಮ್ಮೆ ವಿಚಿತ್ರವಾಗಿ ವರ್ತಿಸ್ಬಿಡ್ತಾರೆ. ಯಾರಾದರೂ ಪ್ರಶ್ನೆ ಮಾಡಿದ್ರೆ ಗುದ್ದು ಬಿಡೋದು, ಪಂಚ್ ಮಾಡೋಕ್ಕೆಲ್ಲ ಹೋಗ್ಬಿಡ್ತಾರೆ ಅಂತ ಅಂಶು ಮಲಿಕ್ ಅವರು ಹೇಳಿದ್ರು. ಕೆಲವೊಮ್ಮೆ ಸ್ಪರ್ಧೆಯಲ್ಲಿ ಎದುರಾಳಿಗಳು ಮಂಜು ಮಂಜಾಗಿ ಕಾಣಿಸ್ತಾರೆ ಅಂತ ಕೂಡ ಕುಸ್ತಿಪಟುಗಳು ಹೇಳ್ತಾರೆ. ಅಲ್ಲದೆ ಸ್ಪರ್ಧೆಯ ನಡುವೆ ಶಕ್ತಿಗಾಗಿ ಸ್ವಲ್ಪ ಎಲೆಕ್ಟ್ರೋಲೈಟ್ ಹೈ ಎನರ್ಜಿ ಫುಡ್ ತಗೋಬೇಕಾಗತ್ತೆ. ಇದರಿಂದ ಮತ್ತೆ ತೂಕ ಇದ್ದಕ್ಕಿದ್ದ ಹಾಗೆ ಮೇಲಕ್ಕೆ ಹೋಗುತ್ತೆ. Olympics ನಲ್ಲಿ ಎರಡನೇ ದಿನವೂ ತೂಕ ಚೆಕ್ ಮಾಡೋದ್ರಿಂದ ಮತ್ತೆ ತೂಕ ಇಳಿಸಬೇಕಾಗತ್ತೆ. ಹೀಗೆ 48 ಗಂಟೆಗಳಲ್ಲಿ ತೂಕ ಇಳಿಸೋದು, ಮತ್ತೆ ಮೇಲಕ್ಕೆ ಹೋಗೋದು, ಮತ್ತೆ ಇಳಿಸೋದು, ದೊಡ್ಡ ಸರ್ಕಸ್ ಮಾಡಬೇಕಾಗತ್ತೆ. ಪ್ರತಿಯೊಬ್ಬ ಕುಸ್ತಿಪಟು ಸಾಮಾನ್ಯವಾಗಿ ಈ Weight ಗೇನ್ Weight ಕಟ್ನ ನರಕಯಾತನೆಯನ್ನು ಅನುಭವಿಸ್ತಾ ಇರ್ತಾರೆ. ಆದರೆ ಇಷ್ಟು ದಿವಸ ಇವೆಲ್ಲ ಯಾರಿಗೂ ಅಷ್ಟೊಂದು ಐಡಿಯಾ ಇರಲಿಲ್ಲ. ಆದರೆ Vinesh Phogat ಅವರ ಕೇಸ್ ಈ ರೀತಿ ಆಗಿರೋದ್ರಿಂದ, Olympics ನಲ್ಲಿ ಭಾರತಕ್ಕೆ ಈ ರೀತಿ ಆಘಾತ ಆಗಿರೋದ್ರಿಂದ, ಕುಸ್ತಿ, ಆ Gold Medal ಹೆಂಗಿಟ್ಕೊಂಡು ನಿಲ್ಲೋದು, ಅದೆಲ್ಲದರ ಹಿಂದೆ ಎಂತಹ ಭಯಂಕರವಾದ ಒಂದು ಪರಿಶ್ರಮ ಇರುತ್ತೆ ಅನ್ನೋದು ಎಲ್ರಿಗೂ ಈಗ ಅರ್ಥ ಆಗ್ತಾ ಇದೆ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.